ಮಾಲಿನಿ ರುಕ್ಮಿಣಿ ಏನು ಕಾರಣ ಬಂದೆ ನೀರತಿ ದುಗುಡದಿರುವುದ?
ಏನೇ ಇದು?
ಸಾನುರಾಗದೊಳು ಬಂದೆರಗಿದ ಹದನ, ಸಾನುರಾಗದೊಳು ಬಂದೆರಗಿದ ಹದನ, ಏನೆಲ್ಲ ಬೆದಗೊಂಡನ. ಮಾಲಿನಿ ರುಕ್ಮಿಣಿ ಏನು ಕಾರಣ ಬಂದೆ ನೀರತಿ ದುಗುಡದಿರುವುದ?
ಓ ರುಕ್ಮಿಣಿ, ಯಾವತ್ತೂ ನನ್ನ ಬಳಿಗೆ ಬರುವಂತಹ ಸಂದರ್ಭದಲ್ಲಿ ನಗನಗುತ್ತಾ ಸಂತೋಷದಿಂದ ಸಖಿಯರನ್ನೆಲ್ಲ ಒಡಗೂಡಿಕೊಂಡು ದಂಡಿಗೆಯನ್ನು ಏರಿಕೊಂಡು ಇಲ್ಲಿವರೆಗಾಗಿ ಬರುವವಳು ನೀನು.
ಸ್ವಾಮಿ.
ಆದರೆ ಇಂದಿನ ದಿವಸ ಹಾಗಲ್ಲ, ಮುಖವನ್ನು ಉಬ್ಬರಿಸಿಕೊಂಡಿದ್ದೀಯಾ, ಜೊತೆಗೆ ಮಗನಾದಂತಹ ಮನ್ಮಥನನ್ನು ಕರೆದುಕೊಂಡು ಬಂದಿದ್ದೀಯಾ.
ಆಹಾ.
ಯಾವುದೇ ಒಂದು ರೀತಿಯ ಸಮಸ್ಯೆ ಇರಲಿ ಅದನ್ನು ನೇರವಾಗಿ ಬಂದು ನನ್ನಲ್ಲಿ ಹೇಳುತ್ತಾ ಇದ್ದವಳು ನೀನು. ಆದರೆ ಇಂದ್ಯಾಕೆ ಹೀಗೆ? ಮಗನನ್ನು ಯಾಕೆ ಕರೆದುಕೊಂಡು ಬಂದಿದ್ಯಾ? ಹೇಳುವೆಯಾ ನನ್ನಲ್ಲಿ?
ಏರಿಯಾ.
ಎಳೆಯಲಾಲೆ ಬೋದೋ ನಾನೊರೆಯುವ ವಚನ. ಆ
ಏನದು?
ಕರುಣದಿಯೋನೀಗ ನೀನು ಲಾಲಿಸೋ. ಹರುಷದಿಯೋ ಬೆಮ್ಮಯ ತರಳ ಮಮತಗೆ ಏಕೆ?
ಯಾಕೆ ಸ್ವಾಮಿ?
ಏನು?
ಹರುಷದಿಯೋ ಬೆಮ್ಮಯ ತರಳ ಮಮತಗೆ ಏಕೆ ಪರಿಣಯವೇ ತಗಲಿಲ್ಲ ಎಳೆಯ?
ಲಾಲಿಸು ನುಡಿಯ.
ಪ್ರಾಣೇಶ್ವರ, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ರುಕ್ಮಿಣಿ, ಎದ್ದೇಳು.
ದುಃಖದ ಮುಖವನ್ನು ಹೊತ್ತುಕೊಂಡು ನಿಮ್ಮ ಬಳಿಗೆ ಬಂದವಳು ನಾನಲ್ಲ.
ಆಹಾ.
ಆದರೆ ಇಂದು ಈ ರೀತಿಯಾಗಿ ಬರುವುದಕ್ಕೆ ಕಾರಣ ನೀವೇ ಸ್ವಾಮಿ.
ನಾನೇನು ಮಾಡಿದೆ?
ಮನೆಯ ಬಗ್ಗೆ ಸ್ವಲ್ಪವಾದರೂ ಜವಾಬ್ದಾರಿ ಉಂಟು ನಿಮಗೆ?
ಮತ್ತೆ ಮನೆಯಲ್ಲಿ ಹೆಂಗಸರು ನೀವು ಯಾಕಿರುವುದು?
ನಾವಿದ್ದೇವೆ ಹೌದು. ನಮ್ಮ ವೈಯಕ್ತಿಕ ವಿಚಾರವಾದ್ರೆ ನಾವು ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕು. ಇದು ನಮ್ಮ ಮನೆ ವಿಚಾರ ಸ್ವಾಮಿ.
ಈಗ ಮನೆಯಲ್ಲಿ ಏನಾಗಿದೆ ಅಂತ ಬೇಕಲ್ಲ.
ನಮ್ಮಿಬ್ಬರ ದಾಂಪತ್ಯ ಜೀವನದ ಪ್ರತೀಕವಾಗಿ ಮಗೊಬ್ಬ ಹುಟ್ಟಿಕೊಂಡಿದ್ದಾನೆ, ಮನ್ಮಥ.
ಹೌದು.
ನೋಡಿ ಅಂತೆ ಸ್ವಾಮಿ ಮಗನನ್ನು, ಭುಜದೆತ್ತರಕ್ಕೆ ಬೆಳೆದಿದ್ದಾನೆ, ಪ್ರಾಯ ಪ್ರಬುದ್ಧನಾಗಿ ಬೆಳೆದಿದ್ದಾನೆ. ಅವ ಈಗ ನನ್ನಲ್ಲಿ ಬಂದು ಕೇಳುತ್ತಾ ಇದ್ದಾನೆ, ಅಮ್ಮ ಅಪ್ಪನಲ್ಲಿ ಹೋಗಿ ಕೇಳಿ, ಅಪ್ಪನಿಗೆ 16 ವರ್ಷ ತುಂಬಿದಂತಹ ವೇಳೆಯಲ್ಲಿ ಅವರೆಷ್ಟು ಮದುವೆಯಾಗಿದ್ದಾರೆ ಎನ್ನುವ ಹಾಗೆ.
ಏನಂತೆ? 8 ಅಂತ ಹೇಳ್ಬೇಕಿತ್ತು.
ಎಷ್ಟು ಚಂದದಿಂದ ಹೇಳುತ್ತೀರಿ ಸ್ವಾಮಿ ನೀವು.
ಅದು ಚಂದದಿಂದ ಮದುವೆ ಆಗಿದ್ದಲ್ಲ.
ಹಾಗಲ್ಲ.
ಮತ್ತೆ ಏನೇ?
ಅವಾಡಿದ ಮಾತಿನ ಅರ್ಥ ಏನು? ನನಗೂ ಮದುವೆ ಪ್ರಾಯ ಬಂದಿದೆ, ಮದುವೆ ಮಾಡಿ ಎನ್ನುವ ಹಾಗೆ.
ಹೌದಾ?
ಹಾ. ಹಾಗಾಗಿ ಹೇಳುತ್ತಾ ಇದ್ದೇನೆ.
ಏನು?
ರೂಪವತಿಯು ಗುಣವತಿಯೂ ಆದಂತಹ ಹೆಣ್ಣನ್ನು ಹುಡುಕಿ ಮಗನಿಗೊಂದು ಬೇಗ ಮದುವೆ ಮಾಡಿ ಸ್ವಾಮಿ.
ಇದಕ್ಕೆ ಬೇಸರವೇ?
ಹೌದು.
ಸರಸಿಜಗಂಧಿನಿ ಸುಮ್ಮನೆ ಜ್ಯೋತಿಸದಿರೋ ದಿನ ಎಂಟರಲ್ಲಿ.
8ರಲ್ಲಿ.
ಆ ಸರಸಿಜಗಂಧಿನಿ ಸುಮ್ಮನೆ ಚಿಂತಿಸದಿರೋ ದಿನ ಎಂಟರಲ್ಲಿ.
ಹೌದೇ?
ತರಲೆಯ ಹುಡುಕಿ, ತರಲೆಯ ಹುಡುಕಿ ತಂದನು ಕಂದ ಮಗೆ ವಿರಚಿಪೆ ಮದುವೆಯನ.
ನಮ್ಮ ಮಗನಿಗೆ
ಚಿಂತಿಸದಿರು ನೀನು.
ರುಕ್ಮಿಣಿ, ಮಗನಿಗೆ ಮದುವೆ ಮಾಡಲಿಲ್ಲ ಅಂತ ಬೇಸರವೇ?
ಸ್ವಾಮಿ.
ಇದನ್ನು ಯಾರಾದರೂ ಗಂಡನ ಬಳಿಯಲ್ಲಿ ಬಂದು ಈ ರೀತಿಯಾಗಿ ಹೇಳಿಕೊಳ್ಳುತ್ತಾರಾ?
ಮತ್ತೆ?
ನಗನಗುತ್ತಾ ಸಂತೋಷದಿಂದ ಬಂದು ಹೇಳುವುದಪ್ಪ, ಮಗನಿಗೊಂದು ಮದುವೆ ಆಗಬೇಕು, ಮನೆಗೊಂದು ಸೊಸೆ ಬರಬೇಕು ಅಂತ ಹೇಳಿದ್ರೆ ನಾನೇನು ಬೇಡ ಅಂತ ಹೇಳ್ತೇನ?
ಆಹಾ.
ಏನು ಯೋಚನೆ ಮಾಡಬೇಡ, ಇಂದಿನಿಂದ ದಿನ ಲೆಕ್ಕ ಮಾಡು. ದಿವಸ 8ರ ಒಳಗೆ ಮಗನಾದಂತಹ ಮನ್ಮಥನಿಗೆ ಅನುರೂಪಳಾದಂತಹ ಹೆಣ್ಣನ್ನು ಹುಡುಕಿ ನಾನೇ ನಿಂತವನಿಗೆ ಮದುವೆ ಮಾಡಿಸ್ತೇನೆ.
ಹೌದಾ? ಒಂದೊಮ್ಮೆಗೆ 8 ದಿವಸದೊಳಗಾಗಿ ಮದುವೆ ಮಾಡದೆ ಹೋದ್ರೆ ಇದ್ದಾಗಿದ್ದಲ್ಲಿ 16,008 ಮಂದಿ ಮಡದಿಯರು ನಾವು ಎಲ್ಲರನ್ನು ಸೇರಿಕೊಂಡು ನಿಮ್ಮನ್ನು ಬಿಟ್ಟು ಹೋಗ್ತೇವೆ.
ಇಲ್ಲ ಅಲ್ಲಿ.
ಏನು?
ಬಾರಿ ಇಲ್ಲಿ.
ಯಾಕೆ?
ಎಲ್ಲಿಗೆ ಹೋಗ್ತೀನಿ ನೀನು?
ನಾನು ನನ್ನ ಅಪ್ಪನ ಮನೆಗೆ ಹೋಗ್ತೇನೆ.
ಇಷ್ಟರವರೆಗೆ ಎಷ್ಟು ಸಲ ಹೋಗಿದ್ದೆ?
ಇಷ್ಟರವರೆಗೆ ಹೋಗ್ಲಿಲ್ಲ, ಇವತ್ತು ಹೋಗ್ತೇನೆ ಅಂತ ಹೇಳಿದ್ದೀಗ.
ಒಮ್ಮೆ ಸುಮ್ಮನಿರ್ತೇನೆ ನೀನು?
ಆ.
ಅಪ್ಪನ ಮನೆಯಿಂದ ಕದ್ದು ನನ್ನ ಜೊತೆ ಓಡಿ ಬಂದದ್ದು ನೀನು. ಯಾರಪ್ಪನ ಮನೆಗೆ ಹೋಗ್ತೀಯೇ?
ಬೊಬ್ಬೆ ಹೊಡಿಬೇಡಿ ಸ್ವಾಮಿ.
ಯಾಕೆ?
ತುಂಬಿದಂತಹ ಸಭೆ ನನ್ನ ಮರ್ಯಾದೆ ಹೋದಿತ್ತು.
ಓಯ್, ಎಂತ ಗಲಾಟೆ ಅಂತ ನಿಮ್ಮದು?
ಮರ್ಯಾದೆ ಉಂಟ ನಿನಗೆ?
ನಿಮಗೆ ಯಾಕೆ ಸ್ವಾಮಿ ಕಂಡವರ ಮನೆ ಸುದ್ದಿ?
ಏನು ಸ್ವಾಮಿ?
ಮರ್ಯಾದೆ ಉಂಟಾ ಅಂತ.
ಮರ್ಯಾದೆ ಮರ್ಯಾದೆ ಇಲ್ಲ ಅಂತ ಹೇಳುದ ನೀವೀಗ?
ಓ, ಸಿಟ್ಟು ಮಾಡಿಕೊಳ್ಬೇಡ್ವಿ. ಮರ್ಯಾದೆ ಇದ್ದ ಕಾರಣ ನನ್ನ ಜೊತೆ ಓಡಿ ಬಂದದ್ದು ನೀನು. ಬದಲಾಗಿ ನನ್ನದು ಒಂದು ಪ್ರತಿಜ್ಞೆ ಉಂಟು, ಕೇಳು.
ಏನದು?
ಒಂದು ವೇಳೆ 8 ದಿವಸದೊಳಗೆ ಮದುವೆ ಮಾಡಲಿಕ್ಕೆ ಅಸಾಧ್ಯವಾಯಿತು ಅಂತ ಆದ್ರೆ, ಈ ಮನೆಯನ್ನು ಬಿಟ್ಟು ನಾನೇ ಹೋಗ್ತೇನೆ.
ಆದ್ರೆ? ನೀವೆಲ್ಲಿಗೆ ಹೋಗ್ತೀರಿ ಸ್ವಾಮಿ?
ಹೆಣ್ಣು ಹುಡುಕಲಿಕ್ಕೆ.
ಹೆಣ್ಣು ಹುಡುಕ್ಲಿಕ್ಕ? ನಿಮ್ಮನ್ನು ಬಿಟ್ಟು ನಾವು ಹೋಗುವುದಿಲ್ಲ, ನಮ್ಮನ್ನು ಬಿಟ್ಟು ನೀವು ಹೋಗುದು ಬೇಡ. ಎಲ್ಲರೂ ಕೂಡ ಮನ್ಮಥ ಕಲ್ಯಾಣದ ನಿರೀಕ್ಷೆಯಲ್ಲಿದ್ದಾರೆ.
ಹೌದು.
ಆದಷ್ಟು ಬೇಗ ಈ ನಮ್ಮ ಮನೆಯಲ್ಲಿ ಮನ್ಮಥ ಕಲ್ಯಾಣವಾಗಲಿ.
ನಡೆಯಲಿ ಅಂತೆ.
ಒಪ್ಪಿಗೆ.